ಈ ವ್ಯಕ್ತಿಯ ಯೋಚನೆ ಮತ್ತು ಆಲೋಚನೆಗಳು ಪೂರ್ಣಗೊಂಡಿದ್ದರೆ ನಮ್ಮ ಭಾರತ ದೇಶ ಹೀಗೆ ಇರ್ತಿರ್ಲಿಲ್ಲ. ಆ ಇಪ್ಪತ್ತ್ಮೂರು ವರ್ಷದ ಬಾಲಕನ ಹೆಸರು ಕೇಳಿದರೆ ಬ್ರಿಟಿಷರಿಗೆ ಮಾತ್ರವಲ್ಲ, ನಮ್ಮ ದೇಶದ ಮಹಾನ್ ವ್ಯಕ್ತಿಗಳಿಗೂ ಭಯ ಇತ್ತು. ಗಲ್ಲಿಗೇರಿಸುವುದನ್ನು ತಡೆಯುವ ಶಕ್ತಿ ಇದ್ದರೂ ಏಕೆ ತಡೆಯಲಿಲ್ಲ? ಕೆಲವು ಇತಿಹಾಸಗಳಲ್ಲಿ ಇವರ ಬಗ್ಗೆ ತಪ್ಪಾಗಿ ಮಾಹಿತಿ ನೀಡಿದ್ದಾದರೂ ಏಕೆ? ಅಂದಿನ ಮಹಾನ್ ವ್ಯಕ್ತಿಗಳಿಗೆ ತಿಳಿದಿತ್ತ ಇವರ ಹೆಸರು ಅಮರ ಎಂದು? ಸ್ನೇಹಿತರೆ, ಭಾರತೀಯ ಚರಿತ್ರೆಯಲ್ಲಿ ನೂರಾರು ವರ್ಷ ಕಳೆದರೂ ಇವರ ಹೆಸರನ್ನು ಹೇಳಿದರೆ ನಮ್ಮ ಜನರು ದೇವರಂತೆ ಭಾವಿಸುತ್ತಾರೆ. ಸಾವಿರದ ಒಂಬೈನೂರ ಏಳರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗೂ ಹತ್ತಿದ ಆ ಕ್ರಾಂತಿ ಕಿಡಿ ಇಂದಿಗೂ ಹಾಗೇ ಇದೆ. ಕ್ರಾಂತಿ ಎಂದರೆ ಮನಸ್ಸು ಮತ್ತು ಸಮಾಜದ ಬದಲಾವಣೆ. ನೀವು ತಿಳಿದಿರುವಂತೆ ಮದ್ದು, ಬಾಂಬು, ಪಿಸ್ತೂಲಿನಂತಹ ಹಿಂಸೆಯ ಮಾರ್ಗವಲ್ಲ, ಅದೊಂದು ಅರಿವು ಮತ್ತು ಬದಲಾವಣೆಯ ಪ್ರಾರಂಭ. ನೈಜ ಸಂಗತಿ ಏನೆಂದರೆ, ಇವರು ಜನಿಸಿದಂತಹ ಬಂಗಾ ಎಂಬ ಗ್ರಾಮವು ಇಂದು ಪಾಕಿಸ್ತಾನಕ್ಕೆ ಸೇರಿದೆ. ಇಪ್ಪತ್ತೆಂಟು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಏಳರಂದು ಜನಿಸಿದ ಈ ಬಾಲಕ ಬದುಕಿದ್ದು ಕಡಿಮೆ ವಯಸ್ಸಾದರೂ ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದಂತಹ ಸಿಂಹ ಅಂತಲೇ ಹೇಳ್ಬೋದು. ದೇಶಕ್ಕಾಗಿ ಪ್ರಾಣ ಕೊಡಲು ಸಿದ್ಧವಿದ್ದ ಪರಿವಾರದಲ್ಲಿ ಜನಿಸಿದ ಆ ವ್ಯಕ್ತಿಯ ರಕ್ತದಲ್ಲಿ ದೇಶಭಕ್ತಿಯ ಜ್ವಾಲೆಯೇ ಹರಿಯುತ್ತಿತ್ತು. ಯಾವಾಗ ಇವರು ಜನಿಸಿದರೋ ಅವರ ಅಜ್ಜಿ ಭಾಗ್ಯವಂತ ಎಂದು ಕರೆಯುತ್ತಾರೆ. ಆ ಭಾಗ್ಯವಂತನೇ Bhagat singh. ಅವರ ತಂದೆಯಾದ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. ಒಮ್ಮೆ ತೋಟದಲ್ಲಿ ತಂದೆ ಕಿಶನ್ ಸಿಂಗ್ ರವರು ಕೆಲಸ ಮಾಡುತ್ತಿರುವುದನ್ನು ನೋಡಿದ ಭಗತರು ಬರುತ್ತಾರೆ. ಕಿಶನ್ ಸಿಂಗ್ ರವರು ಮಾವಿನ ಓಟೆ ಬಿತ್ತನೆ ಮಾಡುತ್ತಿರುವುದನ್ನು ನೋಡಿ, ಅಪ್ಪ, ಏನನ್ನು ಬಿತ್ತನೆ ಮಾಡುತ್ತಿರುವಿರಿ ಎಂದು ಕೇಳಿದರು. ಮಗನೇ, ಇದು ಮಾವಿನ ಓಟೆ, ದೊಡ್ಡದಾಗಿ ಮರವಾದ ಮೇಲೆ ತುಂಬ ಹಣ್ಣುಗಳನ್ನು ಕೊಡುತ್ತದೆ. ಇದನ್ನು ಕೇಳಿ ಮನೆಗೆ ಓಡಿದ ಭಗತರು ಮರಳಿ ಬರುತ್ತಾರೆ. ಮಗನೇ, ಏನನ್ನು ತಂದೆ? ಅಪ್ಪ, ಬಂದೂಕು ಬಿತ್ತನೆ ಮಾಡಲು. ಏಕೆ? ನೀವೇ ಹೇಳಿದರಲ್ಲ ಅಪ್ಪ, ಬಿತ್ತನೆ ಮಾಡಿದ್ದು ಮುಂದೆ ಅದು ಸಾವಿರ ಫಲ ಕೊಡುತ್ತೆ ಅಂತ. ಯೋಚಿಸಿದ ತಂದೆ, ಅದನ್ನು ತಿನ್ನಲು ಯಾರಿಗೆ ಕೊಡುವೆ? ಇದ್ದಾರಲ್ಲ ಅಪ್ಪ ಬ್ರಿಟಿಷರು ಎಂದು ಆ ಪುಟ್ಟ Bhagat singh ಹೇಳುತ್ತಾರೆ. ಸಮಯ ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಆಗ ಭಗತರಿಗೆ ಹನ್ನೆರಡು ವರ್ಷ. ಅಂದು ಒಂದು ಭಯಾನಕ ಘಟನೆ ನಡೆಯುತ್ತೆ. ಆ ಘಟನೆಯೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಆ ಘಟನೆಯಿಂದ ಎಷ್ಟೋ ಜನರ ಮನಸ್ಥಿತಿ ಬದಲಾಯಿತು. ಅದರಲ್ಲಿ Bhagat singh ರವರು ಕೂಡ ಒಬ್ಬರು. ಆ ಘಟನೆ ನಡೆದ ನಂತರ ಭಗತ್ ಸಿಂಗರು ನಡೆದುಕೊಂಡು ಜಲಿಯನ್ ವಾಲಾಬಾಗ್ನ ಘಟನೆಯ ಸ್ಥಳಕ್ಕೆ ಹೊರಡುತ್ತಾರೆ. ಸಾವಿರಾರು ಅಮಾಯಕ ಜನರ ರಕ್ತದಿಂದ ತುಂಬಿದ ಆ ಸ್ಥಳದಲ್ಲಿ ಭಗತರ ಕಣ್ಣಂಚಲ್ಲಿ ನೀರನ್ನು ತುಂಬಿ ಒಂದು ಬಾಟಲಿಗೆ ಆ ರಕ್ತದ ಮಣ್ಣನ್ನು ತುಂಬಿಕೊಂಡು ಬ್ರಿಟಿಷರನ್ನು ಆಚೆ ಕಳುಹಿಸಲು ನಿರ್ಧರಿಸುತ್ತಾರೆ. ಅಂದೇ ಕ್ರಾಂತಿಯ ಕಿಡಿ ಶುರುವಾಗಿತ್ತು.
ನಂತರ ಭಾರತ ದೇಶದಲ್ಲಿ ಎರಡು ದಳಗಳಿರುತ್ತೆ. ಒಂದು ಕ್ರಾಂತಿಯ ದಳ ಮತ್ತು ಇನ್ನೊಂದು ಶಾಂತಿಯ ದಳ. ಕ್ರಾಂತಿ ಎಂದರೆ ಭಗತ್ ಸಿಂಗ್ ರವರಿಗೆ ಶಸ್ತ್ರಗಳ ಜೊತೆಗಿನ ವಿಚಾರಗಳನ್ನು ಪಾಲಿಸುವುದಾಗಿರುತ್ತೆ. ಭಗತ್ ಸಿಂಗ್ ರವರಿಗೆ ಚಿಕ್ಕ ವಯಸ್ಸಿನಿಂದ ಓದುವ ಅಭ್ಯಾಸ ತುಂಬಾನೇ ಇತ್ತು. ಅವರ ಯೋಚನೆ ಮತ್ತು ಆಲೋಚನೆಗಳು ಬರೀ ಸ್ವತಂತ್ರವಾಗಿರಲಿಲ್ಲ. ದೇಶದ ಜನರ ಹಿತಾಸಕ್ತಿ ಮತ್ತು ಅಭಿವೃದ್ಧಿಯ ಕಡೆ ಕನಸನ್ನು ಇಟ್ಟಿದ್ದರು ಭಗತ್ ಸಿಂಗ್. ಹದಿನೆಂಟನೇ ವಯಸ್ಸಿನಲ್ಲಿದ್ದ ಭಗತರ ಕಿಚ್ಚು ಮತ್ತು ದೇಶಪ್ರೇಮವನ್ನು ಕಂಡ ಅವರ ತಾಯಿ ಎಲ್ಲಿ ಅವರ ವಂಶದವರಂತೆ ಜೈಲು ಸೇರುತ್ತಾರೋ ಎಂಬ ಭಯಕ್ಕೆ ಮದುವೆ ಮಾಡಲು ನಿರ್ಧರಿಸಿದರು. ಭಗತರಿಗೆ ಮನೆಯಲ್ಲಿ ಅಮ್ಮನ ಕಾಟ ಮದುವೆಯಾಗಲೆಂದು. ಆಗ ಭಗತರು ದೇಶದ ಸ್ವಾತಂತ್ರ್ಯವೇ ನನ್ನ ಪ್ರೇಯಸಿ ಎಂದು ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಎಚ್ ಎಸ್ ಆರ್ ಎ ಎಂದರೆ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕೇಶನ್ ಅಸೋಸಿಯೇಷನ್ ಎಂಬ ಗುಂಪಿನಲ್ಲಿದ್ದ ಪಂಡಿತ್ ಆಜಾದ್ ಅವರ ಜೊತೆ ಸೇರುತ್ತಾರೆ. ನಂತರ ಭಗತ್ ಸಿಂಗ್ ರವರು ಲೇಖನಿಗಳನ್ನು ಬರೆದು ಹಂಚಲು ಶುರು ಮಾಡುತ್ತಾರೆ. ಅವರ ಉದ್ದೇಶ ಕ್ರಾಂತಿಕಾರಿಗಳ ತಂಡ ಕಟ್ಟುವುದಾಗಿತ್ತು. ಒಂದು ಬಾರಿ ಬ್ರಿಟಿಷರಿಂದ ತಪ್ಪಿಸಿಕೊಳ್ಳುತ್ತಾರೆ, ಎರಡನೇ ಬಾರಿ ಸಾಧ್ಯವಾಗದೆ ಸಿಕ್ಕಿಕೊಳ್ಳುತ್ತಾರೆ. ನಂತರ ಎಚ್ಚೆತ್ತುಕೊಂಡ ಬ್ರಿಟಿಷ್ ಸರ್ಕಾರ ಇವರನ್ನು ಬಿಡಬಾರದೆಂದು ತೀರ್ಮಾನ ಮಾಡಿ ಅವರ ಬೇಲ್ಗಾಗಿ ಅವತ್ತಿನ ಕಾಲದಲ್ಲಿ ಅರವತ್ತು ಸಾವಿರ ಕೇಳುತ್ತಾರೆ. ಹೊಲ ಗದ್ದೆಯನ್ನು ಮಾರಿ ಬೇಲ್ ಕೊಟ್ಟು ಬಿಡಿಸುತ್ತಾರೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆಂಟು, ಆಗ ಸರಿಸುಮಾರು ಭಗತ್ ಸಿಂಗ್ ರವರಿಗೆ ಇಪ್ಪತ್ತು ವಯಸ್ಸಾಗಿತ್ತು. ಲಾಲಾ ಲಜಪತ್ ರಾಯ್ರವರು ಗುರುಗಳ ರೀತಿ ಇದ್ದರು. ಆದರೆ ಭಗತ್ ಸಿಂಗ್ ರವರು ಕ್ರಾಂತಿಯ ಮಾರ್ಗವಾದರೆ ಲಾಲಾ ಲಜಪತ್ ರಾಯ್ರವರು ಶಾಂತಿಯ ಮಾರ್ಗದಲ್ಲಿದ್ದರು. ಭಗತ್ ಸಿಂಗ್ ರವರಿಗೆ ಕನ್ವಿನ್ಸ್ ಮಾಡಿದರು ಲಾಲಾ ಲಜಪತ್ ರಾಯರು, ಸೈಮನ್ ಕಮಿಷನರ್ಗೆ ಧಿಕ್ಕಾರ ಮಾಡೋಣ ಶಾಂತಿಯಿಂದ. ಭಗತರು ಮತ್ತು ಅವರ ಸ್ನೇಹಿತರು ಲಾಹೋರ್ಗೆ ತೆರಳುತ್ತಾರೆ. ಶಾಂತಿಯಿಂದಲೇ ಪ್ರತಿಭಟನೆ ಮಾಡುತ್ತಿದ್ದರು. ಬ್ರಿಟಿಷರು ಲಾಠಿ ಚಾರ್ಜ್ ಮಾಡಲು ಮುಂದಾಗುತ್ತಾರೆ. ಮುಂದೆ ಇದ್ದಂಥ ಲಜಪತ್ ರಾಯರಿಗೆ ತಲೆಗೆ ಹೊಡೆಯುತ್ತಾರೆ. ರಕ್ತ ಬಂದರೂ ಬಿಡಲಿಲ್ಲ, ಸಾಯುವ ತನಕ ಹೊಡೆಯುತ್ತಾರೆ. ಅಲ್ಲಿ ಲಾಲಾ ಲಜಪತ್ ರಾಯರನ್ನು ಕಳೆದುಕೊಂಡು ಈ ದಾಳಿಯಿಂದ ನೊಂದ ಭಗತ್ ಸಿಂಗ್ ರವರು ಸೇಡಿಗೆ ಮುಂದಾಗುತ್ತಾರೆ. ರಾಯರನ್ನು ಹೊಡೆಯಲು ಆಜ್ಞೆ ಮಾಡಿದ ಸ್ಕಾಟನ್ನು ಹೊಡೆಯಲು ಲಾಹೋರ್ನ ಪೊಲೀಸ್ ಠಾಣೆಯ ಬಳಿ ಕಾಯುತ್ತಾರೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಸ್ಕಾಟ್ನ ಬದಲು ಅಲ್ಲಿನ ಡಿ ಎಸ್ ಪಿ ಸ್ಯಾಂಡರ್ಸ್ ಆಚೆಗೆ ಬರುತ್ತಾನೆ. ಅಲ್ಲೇ ಇದ್ದ ರಾಜ್ಗುರು ಎದೆಗೆ ಗುಂಡು ಹೊಡೆಯುತ್ತಾರೆ. ಅಷ್ಟರಲ್ಲಿ ಭಗತ್ ಸಿಂಗ್ ರವರು ಅವನ ಹಣೆಗೆ ಮೂರು ಗುಂಡುಗಳನ್ನು ಹಾರಿಸಿ ಓಡಿ ಹೋಗುತ್ತಾರೆ. ಘಟನೆಯ ಮರುದಿನವೇ ಲಜಪತ್ ರಾಯರ ಸಾವಿನ ಸೇಡನ್ನು ತೀರಿಸಿಕೊಂಡಿದ್ದೇವೆ ಎಂದು ಬರೆದು ಗೋಡೆಗಳಿಗೆ ಅಂಟಿಸುತ್ತಾರೆ. ಬ್ರಿಟಿಷರು ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರನ್ನು ಹಿಡಿಯಲು ಎಲ್ಲ ಕಡೆ ಹುಡುಕುತ್ತಾರೆ. ನಂತರ ಭಗತ್ ಲಾಹೋರ್ನಿಂದ ಹೊರಗೆ ಹೋಗಲು ಉಪಾಯವನ್ನು ಹುಡುಕಿ ಭಗತ್ ಸಿಂಗ್ ರವರು ತನ್ನ ಸ್ನೇಹಿತನ ಹೆಂಡತಿಯನ್ನು ತನ್ನ ಪತ್ನಿಯಾಗಿ ನಟಿಸಲು ಹೇಳುತ್ತಾರೆ. ರಾಜಗುರುರವರಿಗೆ ಕೂಲಿಯವನಂತೆ ವೇಷ ಹಾಕಿ ಭಗತ್ ಸಿಂಗ್ ರವರು ತಮ್ಮ ದಾಡಿಯನ್ನು ತೆಗೆದು ಬ್ರಿಟಿಷರ ಹ್ಯಾಟ್ ಮತ್ತು ಕೋಟನ್ನು ಧರಿಸುತ್ತಾರೆ. ಯಾರಿಗೂ ಇವರನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ರೈಲಿನಲ್ಲಿ ಕಲ್ಕತ್ತಾಗೆ ತೆರಳ ನಂತರ ಬಟುಕೇಶ್ವರ್ ದತ್ ಅವರನ್ನು ತಮ್ಮ ಜೊತೆಗೆ ಸೇರಿಸಿಕೊಳ್ಳುತ್ತಾರೆ. ಕಡಿಮೆ ಸ್ಫೋಟವಾಗುವ ಬಾಂಬನ್ನು ತಯಾರಿಸುತ್ತಾರೆ. ತಾನು ಓದಿದ ಕ್ರಾಂತಿಕಾರಿಗಳ ಪುಸ್ತಕಗಳು ಮತ್ತು ತಮ್ಮ ಜ್ಞಾನದಿಂದ ಯೋಚಿಸಿದ ಭಗತ್ ಸಿಂಗ್ ಅಸೆಂಬ್ಲಿಗೆ ಬಾಂಬನ್ನು ಎಸೆಯುವುದಾಗಿ ಹೇಳುತ್ತಾರೆ. ಎಲ್ಲರಿಗೂ ಸಂತೋಷ. ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದರೆ ಎಷ್ಟೋ ಜನ ಬ್ರಿಟಿಷರು ಸಾಯುತ್ತಾರೆ, ಭಾರತದ ಕ್ರಾಂತಿಕಾರಿಗಳ ಬಗ್ಗೆ ಭಯ ಜಾಸ್ತಿ ಆಗುತ್ತೆ ಅಂತ. ಆದರೆ ಭಗತ್ ಸಿಂಗ್ ಅವರ ಯೋಚನೆ ಮತ್ತು ಯೋಜನೆ ಬೇರೆಯದೇ ಇತ್ತು. ಭಗತ್ ಸಿಂಗ್ ಹೇಳುತ್ತಾರೆ, ನಾವು ಬಾಂಬ್ ಎಸಿತೀವಿ, ಯಾರಿಗೂ ತೊಂದರೆಯಾಗದಂತೆ, ಅದು ಕಡಿಮೆ ಸ್ಫೋಟವಾಗುವ ರೀತಿಯಲ್ಲಿ, ಯಾರಿಗೂ ಅರ್ಥವಾಗೋದಿಲ್ಲ. ಆಗ ಹೇಳ್ತಾರೆ, ನಾವು ನಮ್ಮ ಜನರಿಗೆ ಕೊಲೆಗಡಕರು ಅಂತ ತೋರಿಸಿಕೊಳ್ಳುವ ಬದಲು ನಮಗೆ ಸಾಯಿಸುವ ಅವಕಾಶವಿದ್ದರೂ ಸಾಯಿಸುವುದಿಲ್ಲ, ಏಕೆಂದರೆ ಅಹಿಂಸೆಯ ಮಾರ್ಗ ನಮಗೂ ಗೊತ್ತು. ಆದರೆ ಇದು ಸಣ್ಣ ಎಚ್ಚರಿಕೆ ಅಷ್ಟೆ. ಬ್ರಿಟಿಷರು ನಮ್ಮನ್ನು ಬಂಧಿಸ್ತಾರೆ, ಹೇಗಿದ್ದರೂ ಕಟಕಟೆಯಲ್ಲಿ ನಮ್ಮನ್ನು ನಿಲ್ಲಿಸ್ತಾರೆ. ನಾವು ಯಾರಿಗೂ ಹಾನಿ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ, ಮಾಡಿರುವುದು ನೀವು ನಿಮ್ಮ ಬ್ರಿಟಿಷರು ಎಂದು ಸಾವಿರ ಜನರ ಮುಂದೆ ನಮ್ಮ ಭಾರತೀಯ ಪತ್ರಿಕೆಗಳಿಂದ ನಮ್ಮ ದೇಶದ ಎಲ್ಲ ಜನರಿಗೂ ನಾವು ಮಾತನಾಡಿದ ಮಾತು ಮತ್ತು ನಮ್ಮ ಉದ್ದೇಶವನ್ನು ತಿಳಿಸಿ ಅವರನ್ನು ಜಾಗೃತಿಗೊಳಿಸಲು ಒಳ್ಳೆಯ ಉದ್ದೇಶ ಎಂದು ತೀರ್ಮಾನ ಮಾಡಿದರು. ಅಸೆಂಬ್ಲಿಯಲ್ಲಿ ಯಾರಿಗೂ ಹಾನಿಯಾಗದಂತೆ ಬಾಂಬ್ ಎಸೆದು inquilab zindabad ಎಂದು ಕೂಗಿ ಬ್ರಿಟಿಷರಿಗೆ ಬಂಧಿತರಾಗುತ್ತಾರೆ. ಜೈಲಿನಲ್ಲಿಯೂ ಬ್ರಿಟಿಷರನ್ನು ಬಿಡಲಿಲ್ಲ ಭಗತರು. ಊಟ ಮತ್ತು ಕೊಠಡಿ ಸರಿಯಿಲ್ಲದೆ ಅಲ್ಲೂ ಪ್ರತಿಭಟನೆ ಮಾಡಿ ಮತ್ತೆ ಮತ್ತೆ ಬ್ರಿಟಿಷರಿಗೆ ಭಯವನ್ನು ಪರಿಚಯಿಸುತ್ತಾರೆ. ಜೈಲಿನಲ್ಲೂ ಸುಮ್ಮನಿರದ ಭಗತ್ ಸಿಂಗ್ ರವರು ಅಲ್ಲಿಯೂ ಪುಸ್ತಕಗಳನ್ನು ಓದುವುದನ್ನು ನಿಲ್ಲಿಸಲಿಲ್ಲ. ಸುಮಾರು ಲೇಖನಿಗಳನ್ನು ಬರೆದು ಹೊರಗಡೆ ಕಳುಹಿಸುತ್ತಾರೆ. ಲೆನಿನ್ ಮತ್ತು the prince revelation ಪುಸ್ತಕದಿಂದ ಇನ್ನೂ ಹೆಚ್ಚು ಪ್ರಭಾವಿತರಾಗುತ್ತಾರೆ. ಮತ್ತೆ ಕೋರ್ಟಿನ ಕಟಕಟೆಯಲ್ಲಿ ಭಗತ್ ಸಿಂಗ್ ಮತ್ತು ಅವರ ಸ್ನೇಹಿತರನ್ನು ನಿಲ್ಲಿಸಿ ಎಲ್ಲಿಲ್ಲದ ಅಪವಾದಗಳನ್ನು ಭಗತ್ ಮತ್ತು ಅವರ ಸ್ನೇಹಿತರ ತಲೆಗೆ ಕಟ್ಟುತ್ತಾರೆ. ಅಲ್ಲಿಯೂ ತನ್ನ ಬುದ್ಧಿವಂತಿಕೆಯಿಂದ ತನ್ನ ವಿರುದ್ಧ ಸಾಕ್ಷಿ ಹೇಳಲು ಬಂದಿದ್ದ ತನ್ನ ಸ್ನೇಹಿತನಿಂದ ಬಾಂಬ್ ತಯಾರಿಸುವ ವಿಧಾನವನ್ನು ಇಡೀ ಭಾರತಕ್ಕೆ ತಿಳಿಸುತ್ತಾರೆ. ಆ ದಿನ ಕೋರ್ಟಿನಲ್ಲಿ ಭಗತ್ ಸಿಂಗ್ ಮತ್ತು ತನ್ನ ಇಬ್ಬರು ಸ್ನೇಹಿತರನ್ನು ನೇಣಿಗೆ ಹಾಕಲು ತೀರ್ಮಾನ ಕೊಡುತ್ತೆ. ಇಪ್ಪತ್ನಾಲ್ಕು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ ಸಾವಿನ ದಿನಾಂಕ. ಭಗತ್ ಮತ್ತು ಅವರ ಸ್ನೇಹಿತರ ಮುಖದಲ್ಲಿ ಆ ನಗು ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿತು. ಮತ್ತೆ ಭಾರತದ ಲಕ್ಷಾಂತರ ಜನರ ಪ್ರತಿಭಟನೆ ದಿನೇ ದಿನೇ ಜಾಸ್ತಿಯಾಗುವುದನ್ನು ನೋಡಿದ ಬ್ರಿಟಿಷರು ಹೆದರಿಕೊಂಡು ಗಲ್ಲಿಗೆ ಏರಿಸುವ ದಿನಕ್ಕಿಂತ ಒಂದು ದಿನ ಮುಂಚೆ ಗಲ್ಲಿಗೇರಿಸಲು ತೀರ್ಮಾನಿಸಿದರು. ಅಂದರೆ ಇಪ್ಪತ್ತ್ಮೂರು ಮಾರ್ಚ್ ಸಾವಿರದ ಒಂಬೈನೂರ ಮೂವತ್ತೊಂದಕ್ಕೆ ಭಗತ್ ಸಿಂಗ್ ಕೊಠಡಿಗೆ ತೆರಳಿದ ಬ್ರಿಟಿಷ್ ಅಧಿಕಾರಿ ಅವರ ಮುಖ ನೋಡುತ್ತಾನೆ.
ಸಾಯುತ್ತೇನೆಂದು ಗೊತ್ತಿದ್ದರೂ ಭಯವಿಲ್ಲ, ಯೋಚನೆ ಇಲ್ಲದೆ ಲೆನಿನ್ನ ಪುಸ್ತಕ ಓದುತ್ತಿದ್ದ ಭಗತ್ ಸಿಂಗ್ಗೆ ನಿನ್ನನ್ನು ಇಂದೇ ಗಲ್ಲಿಗೇರಿಸಲು ತೀರ್ಮಾನವಾಗಿದೆ, ಬಾ ಎಂದು ಕರೆಯುತ್ತಾರೆ. ಸ್ವಲ್ಪ ಸಮಯ ಕೊಡಿ, ಒಂದೆರಡು ಪುಟ ಬಾಕಿ ಇದೆ, ಓದಿಕೊಂಡು ಬರುತ್ತೇನೆಂದು ಹೇಳುತ್ತಾರೆ. ಒಬ್ಬ ಕ್ರಾಂತಿಕಾರಿಯ ಪುಸ್ತಕವನ್ನು ಮತ್ತೊಬ್ಬ ಕ್ರಾಂತಿಕಾರಿ ಅದರಲ್ಲಿ ಬೆರೆತು ಓದಿ ಮುಗಿಸಿ ತೆರಳುತ್ತಾರೆ. ಗಲ್ಲಿಗೇರಿಸುವ ಸಮಯ ಬಂದಿದೆ. ಜೈಲರ್ ಕೇಳುತ್ತಾನೆ, ನಿನ್ನ ಕೊನೆಯ ಆಸೆ ಏನು? ನಮ್ಮ ಕೈಗಳ ಕಟ್ಟನ್ನು ಬಿಚ್ಚಿ ಎಂದು ಕೇಳಿ ಮೂರು ಜನ ಸ್ನೇಹಿತರು ಸಂತೋಷದಿಂದ ತಬ್ಬಿಕೊಂಡು we shall meet soon ಎಂದು ತಮ್ಮ ಜಾಗದಲ್ಲಿ ನಿಂತು inquilab zindabad ಮತ್ತು vande mataram ಎಂಬ ಘೋಷಣೆ ಕೂಗಿ ಕುತ್ತಿಗೆಗೆ ಹಗ್ಗವನ್ನು ಹಾಕಿಕೊಳ್ಳುತ್ತಾರೆ. ಇಲ್ಲಿಗೆ Bhagat singh ಅವರ ಜೀವನದ ಕತೆ. ನನ್ನದೊಂದು ಮನವರಿಕೆಯ ಮಾತು. ಪ್ರತಿಯೊಬ್ಬ ಭಾರತೀಯನು ಇಂಥವರ ಬಗ್ಗೆ ತಿಳಿದು ಮುಂಬರುವ ಯುವ ಪೀಳಿಗೆಗೆ ಇವರ ಬಗ್ಗೆ ತಿಳಿಸಲೆಂದು ಕೋರಿಕೊಳ್ಳುತ್ತೇನೆ. bharathveer with R ಕೆಯಲ್ಲಿ ಪ್ರತಿಯೊಬ್ಬ ಭಾರತೀಯ ಯೋಧನ ಬಗ್ಗೆ ತಿಳಿಸುವ ಉದ್ದೇಶ ನನ್ನದಾಗಿದ್ದು, ಪ್ರತಿ ವಾರಕ್ಕೊಮ್ಮೆ ಒಬ್ಬರ ಕತೆ ಮತ್ತು ಚಿತ್ರದೊಂದಿಗೆ ಬರಲಿದ್ದೇನೆ. ಆದಷ್ಟು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಕತೆ ಮುಗಿಸುತ್ತೇನೆ. ಧನ್ಯವಾದಗಳು.